ರಂಗಭೂಮಿಯ ಹಾಗೂ ಬೆಳ್ಳಿತೆರೆಯ ಉದಯೋನ್ಮುಖ ಕಲಾವಿದೆ ಅಕ್ಷತಾ ಪಾಂಡವಪುರವರವರು ತಮ್ಮ ಲೀಕ್ ಔಟ್ ನಾಟಕವನ್ನು ಕೆಲವು ದಿನಗಳ ಹಿಂದೆ, ಸುಮಾರು ಒಂದು ತಿಂಗಳ ಹಿಂದೆ ಒಡನಾಡಿಯಲ್ಲಿ ಪ್ರಸ್ತುತಪಡಿಸಿದರು. ಅದು ನಿಜಕ್ಕೂ ಕೂಡ ನಮಗೆ ತುಂಬ ಸಂಭ್ರಮ ತಂದಿತ್ತು. ಒಂದೇ ಕಾರಣ, ಅದು ಸಮಾಜಮುಖಿಯಾಗದಂತಹ ಒಂದು ನಾಟಕ. ಹಾಗೆಯೇ ಅಲ್ಲಿಗೆ ಬಂದಂತಹ ಪ್ರೇಕ್ಷಕರನ್ನೇ ಪಾತ್ರಗಳನ್ನಾಗಿಸಿ ಆ ನಾಟಕವನ್ನು ಅವರು ರೂಪಿಸಿದ್ದಂಥದ್ದು, ವಿನ್ಯಾಸಗೊಳಿಸಿದ್ದು ಅದ್ಭುತವಾದಂಥದ್ದು.
ಒಂದು ಹೂವಾದ್ರೂ ಕೊಡ್ರಿ, ಕೇಳಿ ತಗೋಬೇಕೇನ್ರಿ? ಪ್ರಕಾಶ್ ಸರ್, ಒಂದು ಹೂ ಕೊಡಿ. ಅಗೇನ್ ಅದೇ ಕ್ವಶನ್ ಕೇಳ್ತೀನಿ ನಾನು, ಇನ್ನೂ ನಾಟಕ ಮುಗಿಸಿಲ್ಲ. ಹೂ ತಗೋಬೋದಾ? ಬೇಡ. ನಿಮ್ ಫೇವ್ರೇಟ್ ಹೂ ಯಾವ್ದು? ನಿಮ್ ಮನೆಯವ್ರನ್ನ ಯಾವ ಹೂವಿಗೆ ಹೋಲಿಸ್ತೀರಾ? ಆಲೋಚನೆ ಮಾಡಿಲ್ವಂತೆ. ಮೇಡಮ್, ನಾನ್ ನಿಮ್ಗೊಂದು ಮಾತು ಹೇಳ್ತೀನಿ. ಇಲ್ಲ ಇರಿ ಸರ್, ಹೂ ಬಾಡೋಗೋಕ್ಕೂ ಮೊದಲು ಬರ್ತೀನಿ, ಆಯ್ತಾ? ಹಾ, ನಾನು ಅವಾಗಿಂದ ನೋಡ್ತಿದ್ದೀನಿ, ನೀವು ನನ್ನ ಕಣ್ಣಿಗೆ ಹೇಗ್ ಕಾಣಿಸ್ತಿದ್ರಿ ಗೊತ್ತಾ? ಸಂಪಿಗೆ ಹೂ ತರ. ಅಮ್ಮ, ಕಮಲದ ಹೂ ತರ ಕಾಣಿಸ್ತಾ ಇದ್ರಿ ನೀವು. ಎಷ್ಟು ಖುಷಿ ಅಲ್ಲ ಹೆಣ್ಮಕ್ಳಿಗೆ ಹೂ ಹೋಲಿಸ್ಬಿಟ್ರೆ. ನೀನು ಸೂಜ್ ಮಲ್ಗೆ ಕಣೆ. ಸೀರಿಯಸ್ಲಿ ಸರ್, ನೀವು ಕೆಂಡ ಸಂಪಿಗೆ. ಅರೆ, ಯಾಕೆ ಇಷ್ಟೊಂದು ನಗ್ತಿದ್ದೀರಾ? ಇವ್ರಿಗೆ ಸಂಪಿಗೆ ಅಂದಾಗ ನಗು ಬರ್ಲಿಲ್ಲ, ಕಮಲ ಅಂದಾಗ ನಗು ಬರ್ಲಿಲ್ಲ, ಸೂಜ್ ಮಲ್ಲಿಗೆ ಅಂದಾಗ ನಗು ಬರ್ಲಿಲ್ಲ, ಕೆಂಡ ಸಂಪಿಗೆ ಅಂತ ನಾನು ಅವ್ರಿಗೆ ಹೇಳಿದ್ರೆ ನಗು ಬರುತ್ತೆ. ಯಾಕೆ ಗಂಡಸರುಗಳನ್ನ ಹೂ ಹೋಲಿಸ್ಬಾರ್ದಾ? ಅಥವಾ ಇನ್ನು ನಿಮ್ಗೆ ಅದೆಲ್ಲ ಕೇಳಿ ಅಭ್ಯಾಸ ಇಲ್ವಾ? ಏನ್ ಪ್ರಕಾಶ್ ಸರ್, ನೀವು ನನ್ಗೆ ಯಾವ ತರ ಕಾಣಿಸ್ತಾ ಇದ್ದೀರಾ ಗೊತ್ತಾ? ನೈದಿಲೆ. ಯಾಕೆ? ನಾವು ಹೂವಾದ್ರೆ ನೀವು ಹೂವಾಗಿ, ನೀವು ಬೆಂಕಿ ಆದ್ರೆ ನಾವು ಬೆಂಕಿ ಆಗ್ತೀವಿ. ಸಮಾನತೆನ ಹೀಗೆ ಕೇಳೋಣ. ನೆಕ್ಸ್ಟ್ ಟೈಮ್ ಹೂ ಹೋಲಿಸಿದಾಗ ಕೇಳಿ, ಯಾವ ಮಲ್ಲಿಗೆ ಬಾಡೋಗಿರದ, ಮುದುಡೋಗಿರದ, ಒಣಗೋಗಿರದ, ತಿಪ್ಪೆಲ್ ಬಿದ್ದಿರದ ಅಂತ. ಮುಳ್ಳಿದೆ ಕೆಳಗಡೆ, ಆದ್ರೂ ಗುಲಾಬಿ ಹೂವು ಸುಂದರವಾಗಿದೆ. ಹೀಗೆ ಈ ಗುಲಾಬಿ ಹೂವು ಯಾರು?
ಇಂತಹ ಪ್ರಯೋಗಗಳು ಆಗಿಂದಾಗೆ ಈ ಸಮಾಜದಲ್ಲಿ ನಡಿಬೇಕಾಗಿದೆ. ಆ ಲೀಕ್ಔಟ್ ಪ್ರಸ್ತುತಿ ಏನಿದೆ, ಅದರ ಮೂಲಕ ಅಕ್ಷತಾ ಪಾಂಡವಪುರರವರು ನಮ್ಮ ಸಮಾಜದ ಅನೇಕ ಸೂಕ್ಷ್ಮತೆಗಳನ್ನು, ಅಂಕು ಡೊಂಕುಗಳನ್ನು ಬಿಚ್ಚಿಟ್ಟಿದ್ದಾರೆ. ಅದರ ಮೂಲಕ ಅದನ್ನು ಚರ್ಚೆಗೆ ಇಟ್ಟಿದ್ದಾರೆ. ಅದಕ್ಕೆ ಒಂದಿಷ್ಟು ಧೈರ್ಯವೂ ಬೇಕು, ಸಾಮಾಜಿಕ ಬದ್ಧತೆಯೂ ಬೇಕು. ಆ ಕೆಲಸವನ್ನು ಅವರು ಸ್ಪಷ್ಟವಾಗಿ, ಸಮರ್ಥವಾಗಿ ನಿಭಾಯಿಸಿದ್ದಕ್ಕೆ ಅವರಿಗೆ ನಾನು ಅಭಿನಂದನೆಗಳನ್ನ ಹೇಳ್.
ಮದ್ವೆ ಆಗಿದ್ಯಾ? ಯಾರು ಲವ್ ಮಾಡ್ತಿದ್ದೀರಾ? ಅಯ್ಯಯ್ಯೋ, ಸಾರಿ, ಗೊತ್ತಾಗ್ಲಿಲ್ಲ ಫೋರ್ಸಲ್ಲಿ. ಅಯ್ಯಯ್ಯೋ, ಸಾರಿ, ನೀವು ಕೂತಿರೋದೇ ಗೊತ್ತಾಗಿಲ್ಲ ನಂಗೆ. ಆದ್ರೂ ಹಿಂಗ್ ಕೂರೋದು ಯಾಕೋ ಕಂಫರ್ಟಬಲ್ ಅಲ್ಲ. ಪರವಾಗಿಲ್ವಾ ನನ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಆರಾಮಾಗಿ ಕೂತ್ರೆ? ಇದು ನನ್ ಕಾಲು, ಇದು ನನ್ ಕಾಲ್ರಿ. ನನ್ ಕಾಲ್ ಮೇಲೆ ನನ್ ಕಾಲ್ ಹೋಗುತ್ತೆ.
ಆ ಆ.
ನೀವು ಸಮಾನತೆ ಬಗ್ಗೆ ಯೋಚನೆ ಮಾಡ್ತೀರಾ? ಬನ್ನಿ.
കിളികൾ പാടണം, പുതിയ പുലരി കാണണം, കനവു നെയ്യണം, കവിത തെരുവിലുയരണം.
ನಾಳೆ ದಿನ ಇದೇ ಪರಿಸ್ಥಿತಿ ಬಂದಾಗ ನೀವು ಹೋಗಿ ರಾಜಕಾರಣಿಗಳನ್ನ ಮಾತಾಡಿಸ್ತೀರಾ ಇದೇ ತರ?
ಸ್ವಲ್ಪ ರಾಜಕಾರಣಿಗಳ ಜೊತೆನೇ ಇದ್ದೀನಿ.
ಯಾವ ಪಕ್ಷ ಯಾವ ಪಾರ್ಟಿ ಅಂತೆಲ್ಲ ಏನು ಕೇಳಲ್ಲ. ಆಲದ ಮರ ಜನಗಳ ಪರವಾಗಿ ನಿಮ್ದಿದೆ. ನಿಮ್ದು ಯಾವ ಜಾತಿ, ಯಾವ ಧರ್ಮ, ಯಾವ ಅವೆಲ್ಲ ಬೇಡ ಮೇಡಮ್ ನಂಗೆ. ಇದ್ರ ಮುಖಾಂತರ ನನಗೆ ಗೊತ್ತಾಗಿದ್ದು ನೀವು ಮನುಷ್ಯರು ಅನ್ನೋದು, ಅಷ್ಟು ಸಾಕು. ಓಹೋ ಹೋ, ಚಪ್ಪಾಳೆ. ಅವ್ರ ಮನುಷ್ಯರು ಅಂತ ತಿಳ್ಕೊಂಡು ನೀವೆಲ್ಲ ಚಪ್ಪಾಳೆ ತಟ್ರಲ್ಲ. ಕೇಳ್ರು, ನೀವು ಮನುಷ್ಯರೇ. ನಮ್ಮದು ಮನುಷ್ಯ ಜಾತಿ ಅನ್ನೋದನ್ನೇ ನಾವು ಮರ್ತ್ಬಿಟ್ಟಿದೀವಿ. ಆ ಮೇಡಮ್, ನಾಳೆ ದಿನ ನೀವು ರಾಜಕಾರಣದಲ್ಲಿದ್ದೀರಿ, ಯಾವತ್ತಾದ್ರೂ ನನ್ಗಾಲ ಇವ್ರ ಕೈಗಳಾದ್ರೂ ಸಿಕ್ಕೇ ಸಿಗ್ತೀರಿ.
ಆ ದೇವಸ್ಥಾನ ಕಟ್ಟಿದ್ರೆ ಅದ್ರ ಮುಂದೆ ನಾಲ್ಕು ಜನ ಭಿಕ್ಷುಕರು ಉಟ್ಕೊಂತಾರೆ. ಅದ್ರ ಬದಲು ಗ್ರಂಥಾಲಯ ಕಟ್ಟಿದ್ರೆ ನಾಲ್ಕು ಜನ ವಿದ್ಯಾವಂತರು ಉಟ್ಕೊಳ್ತಾರೆ ಮೇಡಮ್.
ದೇವಸ್ಥಾನ ಯಾಕೆ ಬೇಕು ಅಂದ್ರೆ, ಜನರಿಗೆ ಒಂದು ಪೂಜೆ ಮಾಡಕ್ಕೆ, ಒಂದು ಶಾಂತವಾಗಿ ಒಂದ್ ಕಡೆ ಹೋಗಕ್ಕೆ, ಸೇರಕ್ಕೆ, ಒಂದು ಸಂಭ್ರಮ ಮಾಡಕ್ಕೆ, ಹಬ್ಬ ಹರಿದಿನ ಮಾಡಕ್ಕೆ ಒಂದು ಜಾಗ ಬೇಕು.
ಇಲ್ಲ ಅನ್ನೋರು ಎಷ್ಟ್ ಜನ?
കിളികൾ പാടണം, പുതിയ പുലരി കാണണം, കനവു നെയ്യണം, കവിത തെരുവിലുയരണം.
ಸಮಾನತೆ ಮತ್ತೆ ಈ ತರ ಮಾತಾಡೋರ್ ಜೊತೆ ನಾವ್ ಯಾವತ್ತೂ ಇರ್ತೀವಿ ಅಂತ ಸೂಚನೆ ತೋರಿಸಿ.
കരമുയർത്തണം, കാലുകൾ ചലിക്കണം, കാടുപൂക്കണം, സ്നേഹരാജ്യമുയരണം.
ಈ ಕಾರ್ಯಕ್ರಮವನ್ನು ಯಾರ್ಯಾರು ವೀಕ್ಷಿಸಲಿಕ್ಕೆ ಸಾಧ್ಯವಾಗಿರಲಿಲ್ವೋ ಅವರಿಗೋಸ್ಕರ ಮುಂದಿನ ಶುಕ್ರವಾರ ರಂಗಾಯಣದ ಆವರಣದಲ್ಲಿರುವಂತಹ ಕಿರುರಂಗ ಮಂದಿರದಲ್ಲಿ ಲೀಕ್ ಔಟನ್ನು ಮತ್ತೆ ಅವರು ಪ್ರಸ್ತುತಪಡಿಸ್ತಾ ಇದ್ದಾರೆ. ಇದನ್ನು ಕುತೂಹಲಕ್ಕಾದರೂ ಕೂಡ ರಂಗಾಸಕ್ತರೆಲ್ಲರೂ, ಮಹಿಳೆಯರು, ಯುವಕರು ಹೋಗಿ ನೋಡಬೇಕಾಗಿದೆ ಮತ್ತು ಅದನ್ನು ಚರ್ಚೆಗಿಡಬೇಕಾಗಿದೆ. ಅದರ ಮೂಲಕ ಸಮಾಜದ ಬದಲಾವಣೆಯಲ್ಲಿ ನಾವು ತೊಡಗಿಸಿಕೊಳ್ಬೇಕಾಗಿದೆ. ಹಾಗಾಗಿ ಅವ್ರಿಗೆ ಒಳ್ಳೆಯದಾಗಲಿ, ಅವರಿಗೆ ನಮ್ಮೆಲ್ಲರ ಬೆಂಬಲ ಇರಲಿ, ಅಂತಹ ಯುವಕರು ಮತ್ತಷ್ಟು ಬೆಳೀಲಿ ಅಂತ ಹೇಳ್ತಾ ಈ ಒಂದು ನಾಟಕವನ್ನು ನೋಡಿ ಕಣ್ ತುಂಬಿಕೊಳ್ಳಿ, ಮನಸ್ಸು ತುಂಬಿಕೊಳ್ಳಿ ಅಂತ ಆಶಿಸ್ತೀನಿ. ನಮಸ್ಕಾರ.